Hi friends, welcome back to my channel. ಇವತ್ತು ನೋಡಿ ಬೆಳಗ್ಗೆ ಐದು ಹತ್ತಾಗಿದೆ. ಈಗ ಎಲ್ಲರೂ ರೆಡಿಯಾಗಿ ನಾವು ಕೂತಿದ್ದೇವೆ. ಅಂದರೆ ನಾವೆಲ್ಲ ಒಂದು ಮೂರುವರೆಗೇನೆ ಎದ್ದಿದ್ದೇವೆ. ನೋಡಿ, ಐದು ಗಂಟೆಗೆಲ್ಲ ರೆಡಿಯಾಗಿ ಹೊರಗಡೆ ಬಂದು ವೆಯ್ಟ್ ಮಾಡ್ತಾ ಇದ್ದೇವೆ. ಎಂತ ವೆಯ್ಟ್ ಮಾಡ್ತಿದ್ದೇವೆ ಗೊತ್ತುಂಟಾ? ವ್ಯಾನ್ ಟಿ ಟಿ ಗಾಡಿಯನ್ನು ವೆಯ್ಟ್ ಮಾಡ್ತಾ ಇದ್ದೇವೆ. ನಾವೆಲ್ಲ ಟ್ರಿಪ್ ಹೋಗ್ತಾ ಇದ್ದೇವೆ, ಫ್ಯಾಮಿಲಿ ಟ್ರಿಪ್ ಹೋಗ್ತಾ ಇದ್ದೇವೆ. ಲಿಶುಗೆ ಅಕ್ಷರಾಭ್ಯಾಸ ಮಾಡಲಿಕ್ಕೆ ಶೃಂಗೇರಿಗೆ ಹೋಗ್ತಾ ಹೋಗ್ತಾ ಇದ್ದೇವೆ. ಅಲ್ಲಿಂದ ಕೊಲ್ಲೂರೆಲ್ಲ ಹೋಗಿ ಬರಬೇಕು ಅಂತ ಇದ್ದೇವೆ. ನೋಡುವ ಏನೆಲ್ಲ ಆಗ್ತದೆ ಅಂತೇಳಿ. ನೋಡಿ, ನಮ್ಮದು ಲಗೇಜ್ ಎಲ್ಲ ರೆಡಿ ಉಂಟು. ಅಂದರೆ ನೀರಿದ್ದು ಬಾಟಲ್, ಅಂದರೆ ಸೆಕೆ ಅಲ್ವಾ ತುಂಬ, ಹಾಗೆ ಬಿಸಿ ನೀರನ್ನು ಕುದಿಸಿ ತಣ್ಣಗೆ ಮಾಡಿ ಎಲ್ಲ ಬಾಟ್ಲಿಗೆಲ್ಲ ತುಂಬಿಸಿ ಇಟ್ಕೊಂಡಿದ್ದೇವೆ. ಈಗ ಮನೆಯದ್ದು ಮೈನ್ ಎಲ್ಲ ಆಫ್ ಮಾಡಿದ್ರೆ, ಅಂದರೆ ಸಿಡಿಲೆಲ್ಲ ಬರ್ತದಲ್ವ, ಹಾಗಾಗಿ ಮೈನ್ ಆಫ್ ಆಫ್ ಮಾಡಿದ್ದೇವೆ.
ಈ ಬೊಲ್ದು ಬೊಲ್ದು ಬರ್ಪ.
ಆಫ್ ಮಾಡಿ ಈಗ ಮೊಬೈಲ್ ಲೈಟಲ್ಲಿ ವೀಡಿಯೋ ಮಾಡ್ತಾ ಇದ್ದೇವೆ. ಈಗ ಮೇಲೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಮನೆಯಲ್ಲಿ ವೆಯ್ಟ್ ಮಾಡಿ ಸಾಕಾಯಿತು. ವ್ಯಾನ್ ಅವರು ಸ್ವಲ್ಪ ಲೇಟೇ ಬಂದರು, ಹಾಗಾಗಿ ಹೀಗೆ ಮೇಲೆ ಬಂದ್ವಿ. ಈಗ ರೋಡ್ ಹತ್ರ ಬಸ್ ಸ್ಟ್ಯಾಂಡ್ ಉಂಟಲ್ಲ, ಅಲ್ಲಿ ಬಂದ್ವಿ. ಆಗ ಬಂತು ಐದುವರೆಗೆ ವ್ಯಾನ್ ಬಂತು. ಈಗ ಐದುವರೆಗೆ ಬೆಳಕು ಬರ್ತದಲ್ವ, ಹಾಗಾಗಿ ಬೆಳಕು ಬಂದಿದೆ ನೋಡಿ. ಈಗ ನಾವು ಹೊರಡಿ ಒಂದು ಗಂಟೆನೇ ಆಗ್ತಾ ಬಂತು, ಈಗ ವ್ಯಾನ್ ಬಂದದ್ದು. ಇನ್ನು ಹೊರಡುದು. ಈಗ ಮೊದಲಿಗೆ ಪೊಳಲಿಗೆ ಬಂದಿದ್ದೇವೆ. ನಾವು ಎಲ್ಲಿಗೆ ಹೋಗಬೇಕಿದ್ರು ಕೂಡ ಒಳ್ಳೆ ಕೆಲಸ ಮಾಡಲಿಕ್ಕೆ ದೇವಸ್ಥಾನಕ್ಕೆಲ್ಲ ಎಲ್ಲಿಗೆ ಹೋಗೋದು, ಮದುವೆಗೆ ಎಲ್ಲಿಗೆ ಹೋಗೋದಿದ್ರು ಸಹ ನಾವಿಲ್ಲಿ ಪೊಳಲಿಗೆ ಬಂದು ಕಾಣಿಕೆ ಹಾಕಿಯೇ ಹೋಗಬೇಕು. ಎಲ್ಲರೂ ಇಳಿಯುವುದಿಲ್ಲ, ಯಾರಾದರೂ ಇಬ್ಬರು ಹೋಗಿ ಅಲ್ಲಿ ಕಾಣಿಕೆ ಹಾಕಿ ಬರ್ತಾರೆ. ನಾವು ವ್ಯಾನಲ್ಲೇ ಕೂತಿದ್ದೇವೆ. ನೋಡಿ, ಪೊಳಲಿ ಅಮ್ಮಂದು ಪೂಜೆ ಆಗ್ತಾ ಇತ್ತು, ಗಂಟೆ ಶಬ್ದ ಕೇಳ್ತಾ ಇತ್ತು. ನೋಡಿ, ಈಗ ಘಾಟ್ ಸೆಕ್ಷನ್ ಬಂತು. ಈಗ ಕುದುರೆಮುಖ ಚಂದ ಕಾಣ್ತದೆ ನೋಡಿ, ಕುದುರೆಮುಖದ ಬೆಟ್ಟ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಕಡೆ ತುಂಬ ಕೋಲ್ಡ್ ಇತ್ತು, ನಮ್ಮ ಕಡೆ ಸೆಕೆ ಅಂದರೆ ಸೆಕೆ ಬೆಳಗ್ಗೆ ಬೆಳಗ್ಗೆ. ಈ ಕಡೆ ತುಂಬಾನೇ ಕೋಲ್ಡ್ ಇತ್ತು. ಇದು ಟೋಲ್ ಗೇಟ್, ಇಲ್ಲಿಂದ ಗೇಟ್ ಪಾಸ್ ತಗೊಂಡು ಎಂಟ್ರಿ. ನೋಡಿ, ಇನ್ನು ಇದೆ ಬೆಟ್ಟ ಗುಡ್ಡ ಗಿಡ ಮರ. ಎಷ್ಟು ಕೋಲ್ಡ್ ಇತ್ತು ಇತ್ತಂದ್ರೆ ಎಲ್ಲರೂ ಅದು ವ್ಯಾನಿದ್ದು ಗ್ಲಾಸ್, ವಿಂಡೋ ಗ್ಲಾಸ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದರು ಕೋಲ್ಡಿಗೆ. ಆದರೆ ನಾನು ಹಾಕಲಿಲ್ಲ, ಇರಲಿ ಎಷ್ಟು ಕೋಲ್ಡ್ ಆಗ್ತದೆ ಆಗಲಿ. ಒಂದು ಎರಡು ಒಂದೂವರೆ ತಿಂಗಳಿಂದ ಸೆಕೆ ಸೆಕೆ ಸೆಕೆಯಿಂದ ಒದ್ದಾಡಿ ಸಾಕಾಯಿತು, ಕೋಲ್ಡ್ ಆಗಲಿ ಅಂತ ಹೇಳಿ. ತುಂಬಾ ಖುಷಿ ಆಯಿತು. ಎಷ್ಟು ತಂಪು ಅಂದರೆ ತಂಪು ಈ ಕಡೆ ವಾತಾವರಣ. ಈ ಕಡೆ ಮಾತ್ರ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಉಂಟಲ್ಲ, ಈ ಕಡೆ ಅವರಿಗೆ ತುಂಬ ಕಷ್ಟ ಆಗ್ಬೋದು, ಅಷ್ಟು ಚಳಿ ಉಂಟು ಈ ಕಡೆ.
ನೋಡಿ, ಚಳಿ ಗಾಳಿ ಬೀಸ್ತಿತ್ತಲ್ಲ, ಮೋಹಿತ ಮತ್ತು ನನ್ನ ಮಗಳು ಅಂಕಿತ ಇಬ್ಬರು ಮಲಗಿದ್ದು ನೋಡಿ ಒಂದು ಸೀಟಲ್ಲಿ. ಹಾಗೆಯೇ ಒಬ್ಬರು ಹಿಂದಿನ ಸೀಟಲ್ಲಿ ಮಲಗಿದ್ದಾರೆ, ಇನ್ನೊಬ್ಬರು ನೆಕ್ಸ್ಟ್ ಸೀಟಲ್ಲಿ ಮಲಗಿದ್ದಾರೆ. ಅಂದರೆ ಬೆಳಗ್ಗೆ ಬೇಗ ಎದ್ದದಲ್ವ, ಹಾಗಾಗಿ ಎಲ್ರಿಗೂ ನಿದ್ದೆ ಬರ್ತಿತ್ತು ಈ ಚಳಿಗೆ, ಚಳಿಗಾಳಿಗೆ. ನನಗೆ ಈ ಥರ ಎಲ್ಲ ಹೊರಗಡೆ ಬರುವಾಗ ನಿದ್ದೆ ಬರುವುದಿಲ್ಲ. ನನಗೆ ಹೊರಗಡೆ ಪ್ರಕೃತಿ ನೋಡಲಿಕ್ಕೆ ಇಷ್ಟ ಆಗ್ತದೆ. ಎಷ್ಟು ನಿದ್ದೆ ಬಂದರೂ ಕೂಡ ನಾನು ಕಂಟ್ರೋಲ್ ಮಾಡಿ ಆದಷ್ಟು ಹೊರಗಡೆ ನೋಡಲಿಕ್ಕೆ ಇಷ್ಟಪಡ್ತೇನೆ. ಹೊಸ ಊರಿಗೆ ಬರ್ತೇವೆ, ಯಾವಾಗಲೊಮ್ಮೆ ಬರ್ತೇವೆ, ನೋಡುವ ಈ ಕಡೆ ಮನೆ ಹೇಗಿದೆ, ಈ ಕಡೆದು ವಾತಾವರಣ ಎಲ್ಲ ನೋಡುವ ಅಂತೇಳಿ. ನೋಡಿ, ಈ ತ ಅಪರೂಪದಲ್ಲಿ ಒಂದೊಂದು ಮನೆ ಸಿಗ್ತಿತ್ತು ಇಲ್ಲಿ ರೋಡ್ ಸೈಡಲ್ಲಿ. ಹೆಂಚಿದ್ದು ಮನೆ ಜಾಸ್ತಿ ಇತ್ತು ಈ ಕಡೆ, ಸಣ್ಣ ಸಣ್ಣ ಮನೆ ಕೂಡ. ಹಾಗೆಯೇ ಅಲ್ಲಲ್ಲಿ ಒಂದೊಂದು ಕಡೆ ತೋಟ ನೋಡ್ಲಿಕ್ಕೆ ಸಿಗ್ತಿತ್ತು. ಜಾಸ್ತಿ ಗುಡ್ಡನೇ ಜಾಸ್ತಿ ನೋಡಿ. ಕುದುರೆಮುಖ ಬೆಟ್ಟ ಕಾಣ್ತದೆ ನೋಡಿ ಆ ಕಡೆ. ಇದು ಕುದುರೆಮುಖ ಅಭ ಅಭಯಾರಣ್ಯ ಪ್ಲೇಸ್. ಈಗ ನಾವು ಹೋಗ್ತಿರುವಂಥ ಜಾಗದ ಹೆಸರು ಕುದುರೆಮುಖ ಅಭಯಾರಣ್ಯ ಅಂತ ಹೇಳಿ ಹಾಕಿದ್ರು. ಫ್ಯಾಮಿಲಿ ಜೊತೆ ಮಾತಾಡಿಕೊಂಡು, ಅಂತ್ಯಾಕ್ಷರಿ ಆಟ ಆಡಿಕೊಂಡು, ಜಾಲಿ ಮಾಡಿಕೊಂಡು ಹೋಗ್ತಾ ಇದ್ವಿ ನೋಡಿ. ಇದು ಅದೇ ಕುದುರೆಮುಖ ಅಭಯಾರಣ್ಯ ಅಂತ ಹೇಳಿದೆ ಅಲ್ವಾ, ಆ ಪ್ಲೇಸಲ್ಲಿ ಇತ್ತು ಬೆಟ್ಟ. ಇದು ನೀರು ಯಾವುದೋ ನದಿ ಹರಿತಾ ಇರಬೇಕಿದು.
ವಾವ್, ಜಪ್ಪಗನ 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 ಜಪ್ಪಿ ಜಪ್ಪಿ. ವಾವ್ ವಾವ್ ಮಾತ ಮಕ್ಕಳು ಅಲ್ತಾರೆ ಸಿಟಿಡ್ದು ಬರ್ತೀನಿ, ಬೊಂಬಾಯಿಡ್ದು ಬರ್ತೀನಿ ಅವಳು. ಹ್ಮ್ ಆ ಎಲ್ಲಿ ಎಲ್ಲಿ ಎಲ್ಲ ಕೂತದೆ ತೂಲದೆ. ಶೋಕುಂಡತೆ ಮುಲ್ ಜಾಗ ಅಂದ್.
ಈ ಪ್ಲೇಸ್ ನೋಡಿ ಅಂದರೆ ನೋಡುವಾಗಲೇ ಆಸೆ ಆಗ್ತದೆ. ಇಲ್ಲಿ ಸ್ವಲ್ಪ ಇಳಿದು ನೀರಲ್ಲಿ ಆಟ ಆಡುವ ಅಂತೇಳಿ ಆಗ್ತದೆ ಸೆಕೆಗೆ. ಅಂದರೆ ನೀರಷ್ಟು ಕ್ಲೀನ್ ಇರಲಿಲ್ಲ ಮಾತ್ರ, ಗಲೀಜಿತ್ತು, ನಿಂತ ನೀರ ಹಾಗಿತ್ತು ನೋಡಿ, ಹರಿತಿರ್ಲಿಲ್ಲ, ಗಲೀಜು ಮಾಡಿಟ್ಟಿದ್ದಾರೆ ಎಲ್ಲ ನೋಡಿ. ಈಗ ನಾವು ಪಾರ್ಕಿಂಗ್ ಪ್ಲೇಸ್ ಹತ್ರ ಬಂದ್ವಿ ಶೃಂಗೇರಿಗೆ.
ಬಾರಿ ರಶ್ ಉಂಡಿಯೇ, ಬಾರಿ ರಶ್ ಉಂಡು,
ನಾವು ಒಂದು ಒಂಬತ್ತು ಗಂಟೆಗೆ ರೀಚ್ ಆಗಿದ್ದೇವೆ ಶೃಂಗೇರಿಗೆ. ಒಂಬತ್ತು ಗಂಟೆ ಒಳಗೆ, ಒಂದು ಎಂಟೂವರೆ ದಾಟುವಾಗ ರೀಚ್ ಆದ್ವಿ.
ರಶ್ ಉಂಡಿನಿ. ಅವು ಟೂರಿಸ್ಟ್ ಎಲ್ಲ
ಬೆಳಗ್ಗೆ ಬೆಳಗ್ಗೆನೇ ಜನ ನೋಡಿ ಅಂತೆ ಪಾರ್ಕಿಂಗಲ್ಲಿ. ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೇವೆ.
ಒಂತೆ ಕಮ್ಮಿ ಇಪ್ಪುಂಡು, ಊರುಡ್ದು ಕಮ್ಮಿ ಇಪ್ಪುಂಡು. ಕಾ ಪೂರ ಉಂಡಲ್ಲಿ
ಈಗ ದೇವಸ್ಥಾನ ಅಂದಮೇಲೆ ಸಂತೆ, ಈ ರೀತಿ ಅಂಗಡಿಗಳೆಲ್ಲ ತುಂಬ ಇರ್ತದೆ. ಇದೇ ಎಂಟ್ರೆನ್ಸಲ್ಲಿ ಸ್ಟಾರ್ಟ್ ಆಗ್ತದೆ ಆಟದ್ದು ಸಾಮಾನಿದ್ದು ಅಂಗಡಿ. ಅಂದರೆ ಸಣ್ಣ ಮಕ್ಕಳು ಹಠ ಮಾಡಿ ತಗೊಳ್ತಾರೆ ಅಂತ ಹೇಳಿ ಗೊತ್ತುಂಟಲ್ಲ, ಹಾಗಾಗಿ ಫಸ್ಟ್ ನೋಡಲಿಕ್ಕೆ ಸಿಗುದೇ ಈ ರೀತಿ ಆಟ ಆಡುವಂಥ ಅಂಗಡಿಗಳೆಲ್ಲ. ನೋಡಿ, ಹಣ್ಣು ಕಾಯಿ ಹೂವು ಎಲ್ಲ ಸಿಗ್ತದೆ ಇಲ್ಲಿ, ರೋಡ್ ಸೈಡಲ್ಲೇ ಸಿಗ್ತದೆ. ನೋಡಿ, ಶೃಂಗೇರಿ ದೇವಸ್ಥಾನದ್ದು ಗೋಪುರ ನೋಡಿ ಅಂತೆ. ಈ ಗೋಪುರ ನೋಡುವಾಗಲೇ ಕಣ್ಣು ತುಂಬ್ತದೆ ನಮಗೆ. ತುಂಬ ಚಂದ ಮಾಡಿದ್ದಾರೆ ಗೋಪುರ. ನಾವು ಅವತ್ತೊಂದು ಸರ್ತಿ ಬಂದಿದ್ವಿ, ಆವಾಗ ಗೋಪುರದ ಕೆಲಸ ಆಗ್ತಿತ್ತು. ಹಾಗೆಯೇ ಇಲ್ಲಿ ಸೇವಾ ಕೌಂಟ್ರ್ ಉಂಟಲ್ಲ, ಇಲ್ಲಿ ಬರೆಸಬೇಕು ಅಕ್ಷರಾಭ್ಯಾಸ. Five hundred five hundred rupees ತೆಗಿತಾರೆ ಚಾರ್ಜ್. ಫೈವ್ ಹಂಡ್ರೆಡ್ ರುಪೀಸಲ್ಲಿ ಉಂಟಲ್ಲ ನಿಮಗೆ ಐದು ರೀತಿದು ಪೂಜೆ ಬರ್ತದೆ. ಅದರಲ್ಲಿ ಅಕ್ಷರಾಭ್ಯಾಸ, ಕುಂಕುಮಾರ್ಚನೆ, ಹೀಗೆ ಒಂದು ಐದು ರೀತಿದು ಪೂಜೆ ಬರ್ತದೆ. ಒಳಗಡೆ ಪೂಜೆ ಮಾಡಿಸಿ ಹಣ್ಣು ಕಾಯಿ ತಗೊಂಡಿರ್ತೇವಲ್ಲ, ಹಣ್ಣು ಕಾಯಿ ಮಾಡಿಸಿ ಆಮೇಲೆ ನಾವಿಲ್ಲಿ ಅಕ್ಷರಾಭ್ಯಾಸ ಮಾಡುವಲ್ಲಿ ಕ್ಯೂ ನಿಲ್ಲಬೇಕು. ತುಂಬ ಜನ ಬಂದಿದ್ರು. ಈಗ ಅದೇ ಸೀಸನ್ ಅಲ್ವಾ, ಮಕ್ಕಳಿಗೆ ಅಡ್ಮಿಷನ್ ಟೈಮ್ ಅಲ್ವಾ, ಈಗ ತುಂಬ ರಶ್ ಇರ್ತದೆ.
ಅಲ್ಲಿ ಊರಿಗೆ ಹೋಗಿ ಬಸ್ ಸಿಗ್ಬೇಕಲ್ಲ.
ಇಲ್ಲಿ ನೆಲ ಹಾಸೆಲ್ಲ ಕಲ್ಲಿದ್ದಿತ್ತಲ್ವ, ಬಿಸಿಲು ಬೀಳ್ತದಲ್ವ, ಆ ಜಾಗದಲ್ಲಿ ನಡಿಲಿಕ್ಕೆ ಆಗ್ತಿರ್ಲಿಲ್ಲ. ಮತ್ತು ಬೇರೆ ಕಡೆ ಎಲ್ಲ ತಂಪಿತ್ತು. ಅದೇ ಬಿಸಿಲು ಬೀಳುವ ಜಾಗದಲ್ಲಿ ಸ್ವಲ್ಪ ಕಾಲು ಇಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಸ್ವಲ್ಪ ವಾತಾವರಣ ಇಷ್ಟರವರೆಗೆ ಬಿಸಿಲಿಲ್ಲ, ಸ್ವಲ್ಪ ಮೋಡ ಥರ ಇತ್ತು. ಇನ್ನು ನೋಡಬೇಕು ಹೇಗಿರ್ತದೆ ಅಂತ ಹೇಳಿ.
ದಾದಾ ಆಂಡ ಆಂಡ ಉಂಡುಗೆನಾ ತಾವರಲ ತಾವರದ ಮೊಗ್ಗು.
ನಾವೆಲ್ಲ ದೇವಸ್ಥಾನಕ್ಕೆಲ್ಲ ಒಳಗೆಲ್ಲ ಹೋಗಿ ಬಂದ್ವಿ. ಈಗ ಇಲ್ಲಿ ಅಕ್ಷರಾಭ್ಯಾಸಕ್ಕೆ ಒಂದು ಟಿ ಒಂದು ಟೀಮ್ ಒಳಗೆ ಹೋಗಿದೆ. ಅಂದರೆ ಇಷ್ಟೇ ಜನ ಅಂತ ಹೇಳಿ ಬಿಡ್ತಾರೆ ಅವರು. ಒಮ್ಮೆ ಹೋದವರ ಬ್ಯಾಚ್ ಬಂದ ನಂತರ ಸೆಕೆಂಡ್ ಬ್ಯಾಚನ್ನು ಬಿಡೋದು. ನಮಗೆ ಸ್ವಲ್ಪ ಟೈಮ್ ಉಂಟು ಅಂತ ಹೇಳಿದರು. ಹಾಗಾಗಿ ನಾವಿಲ್ಲಿ ನದಿ ಹತ್ತಿರ ಬಂದ್ವಿ. ಇಲ್ಲಿ ನದಿಯಲ್ಲಿ ತುಂಬ ಮೀನು ಉಂಟಲ್ವ, ಹಾಗಾಗಿ ಮೀನು ನೋಡಿಕೊಂಡು ಹೋಗುವಂತ ಇಲ್ಲಿ ಇಲ್ಲಿ ಬಂದ್ವಿ. ಇದು ಮೀನಿಗೆ ತಿಂಡಿ ಹಾಕ್ತೇವಲ್ಲ, ಇದು ಕೂಡ ಅಲ್ಲಿ ಸಿಗ್ತದೆ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿನೇ ಹೇಳ್ತಾರೆ ಪ್ಯಾಕೆಟಿಗೆ. ಅದನ್ನು ತಂದು ಇಲ್ಲಿ ಹಾಕ್ತಾ ಇದ್ದಾರೆ ಎಲ್ಲರೂ ಮೀನಿಗೆ. ಆದರೆ ಮೀನಿಗೆ ಎಲ್ಲರೂ ಹಾಕ್ತಾರಲ್ಲ, ಆಗ ತಿಂದು ತಿಂದು ಅದಕ್ಕೂ ಸಾಕಾಗ್ತದೆ, ಅಷ್ಟು ತಿನ್ನಲಿಕ್ಕೆ ಬರುವುದಿಲ್ಲ. ಆದರೆ ಎಷ್ಟೆಷ್ಟು ದೊಡ್ಡ ದೊಡ್ಡ ಮೀನು ಉಂಟು ನೋಡಿ ಅಂತೊಮ್ಮೆ. ತುಂಬ ಉಂಟು ಇಲ್ಲಿ ಮೀನು, ರಾಶಿ ರಾಶಿ. ಅಂದರೆ ನೀರು ಕಮ್ಮಿ ಉಂಟು, ಮೀನು ಜಾಸ್ತಿ ಇದ್ದಾಗೆ ಕಾಣ್ತದೆ ನೀರಲ್ಲಿ. ದೊಡ್ಡ ದೊಡ್ಡದು ಉಂಟು, ಸಣ್ಣದು ಕೂಡ ಉಂಟು ನೋಡಿ, ಆಚೆ ತನಕ ಉಂಟು.
ಪಾಡು ವರ್ಷ ವರ್ಷ ಪಾಡಿಗೆ ವರ್ಷ.
ಐಕ್ಲೆ ತಿಂದು ತಿಂದು ಬುಡಿವಿ ದಿನೋಲ ಪಾಡು ಜರ ಮಾತ.
ಅಂದಂದು ನೀರ್ಲ ಜಾಸ್ತಿ ಇರ್ತದೆ.
ಐಕ್ಲೆ ಟೇಸ್ಟ್ ತಿಕ್ಕನ್.
ಅಲ್ಲೇ ಮಲ್ಲ ಅವು ಮಲ್ಲಲೆ ಇಂದೆ ಮಲ್ಲ ನೇಲಿ ಅಲೆ ಇಂದೆ ಇಂದೆ ಇದು ಮಲ್ಲ ಇದು ಮಲ್ಲ
ಅಲ್ಲೇ ಮಲ್ಲ ಅಲ್ಲಿ ಏತು ಮಲ್ಲವು ಅಲ್ಲ ಒಂದು ಮಲ್ಲ ಅತ್ತೆ ಒಂಜಿ ಒಂಜೇಕ್ ಮುಂಕುತ್ತಿ ಉಂಡಿಗೆ ಅತ್ತೆ ಮುಂಕುತ್ತಿ ಒಂಜೇಕ್ ಮುಂಕುತ್ತಿ ಉಂಡಿಗೆ
ನಾಲ್ ಜಪ್ಪುಗನ ಜಪ್ಪುಗನ ಇಂದೆ ಇಂದೆ ಏತು ಮಲ್ಲ ಅಂದೆ ಇದು ತುಲೆ.
ಅಂದ ಅಂದಲ್ಲ.
ಮೂಲ್ ಮೀನ್ ತೂಪಿನ ಶೋಕತೆ.
ತುಲ ಅಲ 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 ಮಲ್ಲ.
ತುಜ್ಜ ಅಂಚ ಅಲ್ಲೇ ಅಲ್ಲೇ ಮಲ್ಲ ಅಲ್ಲೇ ಅಲ್ಲೇ. ಇಲ್ಲಿ ಒಂಬತ್ತು ಗಂಟೆಗೆ ಎಷ್ಟು ಬಿಸಿಲಿತ್ತಂದ್ರೆ ನೆಲ ನೆಲದಲ್ಲಿ ನಿಲ್ಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಸುಡು ಸುಡು ಬಿಸಿಲಿತ್ತು. ನೆರಳು ಎಲ್ಲಿ ಉಂಟು ಅಲ್ಲಿಗೆ ಓಡಿ ಹೋಗುವ ಅಂತೇಳಿ ಆಗ್ತಿತ್ತು, ಅಷ್ಟು ಕಾಲು ಸುಡ್ತಾ ಇತ್ತು ಬೆಳಗ್ಗೆ ಬೆಳಗ್ಗೆ. ಇನ್ನು ಮಧ್ಯಾಹ್ನ ಹೊತ್ತಿಗಂತೂ ಇಲ್ಲಿ ಮೀನು ನೋಡಲಿಕ್ಕೆ ಯಾರು ಬರಲಿಕ್ಕಿಲ್ಲ, ಅಷ್ಟು ಬಿಸಿಲಾಗ್ತದೆ, ಅಂದರೆ ಕಾಲು ಸುಡ್ತದಲ್ವ. ಹಾಗಾಗಿ ನಮ್ಮದು ಮೀನು ನೋಡಿ ಆಯಿತು. ಈಗ ನಾವು ಎಲ್ಲ ಮೇಲೆ ಹೋಗಿ ಸ್ವಲ್ಪ ಕೂತಿದ್ದೇವೆ. ಇನ್ನು ಕೂಡ ಟೈಮ್ ಇತ್ತು ಅಕ್ಷರಾಭ್ಯಾಸಕ್ಕೆ, ಹಾಗಾಗಿ ಇಲ್ಲಿ ಕೂತಿದ್ದೇವೆ ಸ್ವಲ್ಪ ನೆರಳಿಗೆ.
ಮುಲ್ತುರ್ದೆ ತೂವಾಡೆ
ಬಲ ಬಲ ಪೋಯ್ ಪೋಯ್ ಅಡೆ ಪೋಯ್ ಬಲ.
ಬೊಚ್ಚೆ ಅಂದೆತ್ತೊಂದಿಲ್ಲ ಮೆಲ್ಲ ಪೋ ಪಕ್ಕ ಬಲ್ಲ.
ಬಲ ಬಲ ಲೀಚಿ ಪೋಯ್ ಪೋಯ್.
ಇಂಚಿಯೇ ಬರ್ಪುಣ ಅಂದ್ ಇಂಚಿಯೇ ಬರ್.
ನಂಗೆ ಪೋಡಿಗೆ ಹಂಗೆ ಪೋಡಿಗೆ.
ವರ್ಷ ಬಲ್ಲ ವರ್ಷ ಅಲ್ಲ ಆಶೀರ್ವಾದ ದೆತ್ತೋನುಮೆ ಆಶೀರ್ವಾದ.
ಈಗ ನಾವಿಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಬಂದ್ವಿ. ಈಗ ಲಿಶುವನ್ನು ಕರ್ಕೊಂಡು ಒಳಗಡೆ ಹೋಗಿದ್ದಾರೆ ನೋಡಿ. ಇಲ್ಲಿ ನನ್ನ ಅತ್ತೆ ಮತ್ತು ಮೋಕ್ಷನ ಅತ್ತೆ ಆನೆಯಿಂದ ಆಶೀರ್ವಾದ ತಗೊಳ್ತಾ ಇದ್ದಾರೆ ನೋಡಿ. ಲಿಶು ಅಕ್ಷರಾಭ್ಯಾಸಕ್ಕೆ ಕೂತಿದ್ದಾನೆ. ಹಾಗೆಯೇ ದ್ರಾಕ್ಷಕ್ಕ ಮತ್ತು ಗಣ್ಯ, ಹಾಗೆಯೇ ನನ್ನ ಅತ್ತೆ ನೋಡಿ ಆಶೀರ್ವಾದ ತಗೊಳ್ತಾ ಇದ್ದಾರೆ ನೋಡಿ. ಅಕ್ಷರಾಭ್ಯಾಸ ಮಾಡಲಿಕ್ಕೆ ಮಗುವಿನ ಜೊತೆ ಮಗುವಿನ ಅಪ್ಪ ಅಮ್ಮ ಕೂತ್ಕೊಳ್ಳಿಕ್ಕೆ, ಜೊತೆ ವರ್ಷ ಕೂಡ ಕೂತ್ಕೊಂಡಿದ್ದಾನೆ, ಕೂತ್ಕೊಳ್ಬೋದು. ಹಾಗೆಯೇ ಅಜ್ಜಿ ಕೂಡ ಕೂತಿದ್ದಾರೆ ನೋಡಿ, ಯಕ್ಷಿತನ ಅಮ್ಮ. ಯಕ್ಷಿತನ ಹಸ್ಬೆಂಡ್ ಬಂದಿದ್ದಾರೆ, ಲಿಶುದ್ದು ಅಪ್ಪ ಫಾರಿನಿಂದ ಬಂದಿದ್ದಾರೆ. ಹಾಗಾಗಿ ಈ ಟೈಮಲ್ಲಿ ನಾವು ಟೂರ್ ಪ್ಲ್ಯಾನ್ ಮಾಡಿದ್ದು, ಅಂತೂ ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಉಂಟಲ್ವ, ಹಾಗಾಗಿ ಒಟ್ಟಿಗೆ ಹೋಗುವ ಅಂತ ಹೇಳಿ. ಅಲ್ಲಿ ಭಟ್ರು ಮೈಕದಲ್ಲಿ ಹೇಳ್ತಾರೆ, ಅದನ್ನು ಬರೆಸ್ಬೇಕು ಮಗುವನ್ನ ಅಕ್ಕಿಯಲ್ಲಿ. ಅಂದ್ರೆ ಎದುರು ನೋಡಿ ಒಂದು ಬೋರ್ಡ್ ಕಾಣ್ತಾ ಉಂಟಲ್ಲ, ಅದು ಆ ಕಡೆ ಈ ಕಡೆ ಕೂತವ್ರಿಗೆ ಕಾಣುವ ಹಾಗೆ ಬರ್ದಿದ್ದಾರೆ. ಅದನ್ನೇ ಬರೆದ್ರೆ ಆಯ್ತು, ಶ್ರೀ ಗುರುಭ್ಯೋ ನಮಃ, ಶ್ರೀ ಗಣೇಶಾಯ ನಮಃ. ಹಾಗೇನೆ ಆ ಕನ್ನಡ, ಹಿಂದಿ, ತೆಲುಗು, ಮಲಯಾಳಿ ಈ ರೀತಿ ಮೂರು ನಾಲ್ಕು ಲ್ಯಾಂಗ್ವೇಜಲ್ಲಿ ಬರೆದಿದ್ದಾರೆ ಬೋರ್ಡಲ್ಲಿ. ಅದನ್ನು ನೋಡಿ ಬರಿಬೋದು, ಗೊತ್ತಿರುವವರು ನೋಡದೆ ಕೂಡ ಬರಿಬೋದು. ಈ ರೀತಿ ಸ್ವಲ್ಪ ಸ್ಪೀಡ್ ಹೇಳ್ತಾರೆ, ಅಂದರೆ ತುಂಬ ಬ್ಯಾಚ್ ಇರ್ತದಲ್ವ, ಅವ್ರಿಗೆ ಸಹ ಟೈಮ್ ಇಲ್ಲಲ್ಲ, ನಾವು ನಾವೇ ಬರಿಬೋದು. ಮಕ್ಕಳು ಅಷ್ಟೊತ್ತು ಕೈ ಹಿಡಿಲಿಕ್ಕೆ ಬಿಡುದಿಲ್ಲ ನೋಡಿ. ನಮ್ಮ ರಿಷು ಮತ್ತೆ ಮತ್ತೆ ಬಿಡಲಿಲ್ಲ, ಕೈ ನೋವಾಗ್ತದೆ ಬಿಡು ಬಿಡು ಅಂತ ಹೇಳ್ತಿದ್ದ ಅಮ್ಮನಿಗೆ. ಈಗ ಅಕ್ಷರಾಭ್ಯಾಸ ಬರೆದು ಬ ಬರೆಸಿ ಬಂದರು. ಹಾಗೆಯೇ ಫ್ಯಾಮಿಲಿ ಫೋಟೋ ತೆಗೆದು ನಾವಿಲ್ಲಿಂದ ಹೋಗ್ತಾ ಇದ್ದೇವೆ. ಇನ್ನು ನಮಗೆ ಕೊಲ್ಲೂರು ರೀಚ್ ಆಗಬೇಕಲ್ಲ, ಇಲ್ಲಿಂದ ಒಂದು ಎರಡೂವರೆ ಗಂಟೆ ಉಂಟು ಕೊಲ್ಲೂರಿಗೆ. ಹಾಗಾಗಿ ಇಲ್ಲಿಂದ ಅರ್ಜೆಂಟ್ ಅರ್ಜೆಂಟಿಂದ ಇನ್ನು ಹೋಗ್ತಾ ಇದ್ದೇವೆ. ಇಲ್ಲಿ ಕಾಫಿ ಪೌಡರ್ ಎಲ್ಲ ಒಳ್ಳೇದಿರ್ಬೋದು ಅಂತ ಹೇಳಿ ಇಲ್ಲಿ ಟೀ ಬೆಳೀತಾರಲ್ವ, ಟೀ ಗಿಡ ಎಲ್ಲ ಆಗ್ತದಲ್ವ, ಹಾಗಾಗಿ ಇಲ್ಲಿಂದ ಟೀ ಪೌಡರ್ ತಗೊಳ್ಳುವ ಅಂತ ಹೇಳಿ ಟೀ ಪೌಡರ್ ಎಲ್ಲರೂ ತಗೊಂಡ್ವಿ. ಹಾಗೆಯೇ ಕೆಲವರಿಗೆ ಏನೆಲ್ಲ ಬೇಕೋ ಅದೆಲ್ಲ ತಗೊಂಡ್ರು. ಆಂಟಿ ಒಂದು ಊದುಬತ್ತಿ ತಗೊಂಡ್ರು, ಹಾಗೆಯೇ ಇನ್ನೊಂದು ಆಂಟಿ ಎಂಥದ್ದು ನೋರೆಕಾಯಿ ನೋರೆಕಾಯಿ ತಗೊಂಡ್ರು. ಹಾಗಾಗಿ ಇದೆಲ್ಲ ನೋಡಿ ಚಕ್ಕೆ ಮಸಾಲ ಉಂಟಲ್ಲ, ಚಕ್ಕೆ ಮಸಾಲ ಮತ್ತು ಹಸಿ ಅರಶಿನ ನೋಡಿ, ಅರಶಿನದ ಕೊಂಬು ಇದೆಲ್ಲ ತುಂಬ ಇರ್ತದೆ ಇಲ್ಲಿ. ನಾವು ತಗೊಳ್ಳಿಲ್ಲ, ಅಂದರೆ ತಗೊಳ್ಬೋದು, ಕಮ್ಮಿ ಸ್ವಲ್ಪ ರೇಟ್ ಕೂಡ ಕಮ್ಮಿ ಇತ್ತು.
ಈರುಳ್ಳಿ ತಿಂತೀನಿ.
ಅವು ಲವಂಗ.
ನೆಕ್ಕು ನೂರು ರೂಪಾಯಿ. ಉಂಡಿಲ್ಲಾಡು.
ಡ್ರೈ ಫ್ರೂಟ್ಸ್ ಉಂಡುದೆ.
ತುಯ್ಯರೆ. ತರೆಕು ಅಣ್ಣನ ನೆಲ್ಲಿಕಾಯಿ ಎಣ್ಣೆ.
ಇಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿ ಇಲ್ಲಿಂದ ಹೊರಟ್ವಿ ನಾವು. ಇನ್ನು ಕೊಲ್ಲೂರು ಕಡೆ ನಮ್ಮ ಪಯಣ. ಇಲ್ಲಿ ನಾವು ಮನೆಯಿಂದಲೇ ಇಡ್ಲಿ ಸಾಂಬಾರು ಮಾಡಿಕೊಂಡು ಬಂದಿದ್ವಿ, ಟೀ ಕೂಡ ತಕೊಂಡು ಬಂದಿದ್ವಿ. ಅದನ್ನು ಒಂದು ಕಡೆಯಲ್ಲಿ ತಿಂದು ಈಗ ಕೊಲ್ಲೂರು ಕಡೆ ಹೊರಟಿದ್ದೇವೆ ನೋಡಿ. ಮಕ್ಕಳಿಬ್ಬರು ಮಲಗಿದ್ದಾರೆ. ಅಷ್ಟಕ್ಕೆ ಸರಿ ನಿದ್ದೆ ಬರಲಿಲ್ಲ, ನಿದ್ದೆ ಬರ್ತಿತ್ತಷ್ಟೇ. ಆಗ ನಾವು ಬಂದದ್ದು ಬೇರೆ ದಾರಿಯಿಂದ, ಈಗ ಹೋಗ್ತಿರೋದು ಆಗುಂಬೆ ಘಾಟ್ ಉಂಟಲ್ಲ ಆ ರೂಟಿಂದ. ಇಲ್ಲಿ ತುಂಬಾ ಟರ್ನ್ ಇರ್ತದೆ. ಆಗ ಬಂದಿರೋದು ಚಾರ್ಮಾಡಿ ಘಾಟ್ ಇರಬೇಕು, ಇದು ಆಗುಂಬೆ ಕಾಣಬೇಕು. ಇದರಲ್ಲಿ ತುಂಬಾ ಒಂದನೇ ಸುತ್ತು ಎರಡನೇ ಸುತ್ತು ಅಂತ ಹೇಳಿ ಹೀಗೆ ಬರ್ದಿರ್ತದೆ. ತುಂಬಾನೇ ಟರ್ನ್. ಇಲ್ಲಿ ಮಂಗಗಳೆಲ್ಲ ನೋಡ್ಲಿಕ್ಕೆ ಮುಂಚೆ ನಾನು ಬಂದಿದ್ದೆ ಟೂರಲ್ಲಿ ಎಲ್ಲ, ಆವಾಗ ಮಂಗ ಸಿಕ್ತಿತ್ತು. ಈಗ ಮಂಗ ಕಮ್ಮಿ ಆಗಿದೆ. ನಮಗೆ ಒಂದು ಪ್ಲೇಸಲ್ಲಿ ಮಾತ್ರ ಸಿಕ್ಕಿದ್ದು ಮಂಗ ನೋಡಲಿಕ್ಕೆ, ಮತ್ತೆ ಇರಲಿಲ್ಲ ಮಂಗ. ಹೊರಗಡೆ ಅಂತೂ ನೇಚರ್ ಅಂತೂ ತುಂಬಾನೇ ಚಂದ ಇದೆ ನೋಡಿ. ನಂಗೆ ಈ ರೀತಿ ಬೆಟ್ಟ, ಈ ರೀತಿ ಗುಡ್ಡ ಎಲ್ಲ ನೋಡುದಂದ್ರೆ ತುಂಬಾನೇ ಇಷ್ಟ ನೋಡಿ. ಎಷ್ಟೆಷ್ಟು ದೊಡ್ಡ ದೊಡ್ಡ ಬೆಟ್ಟ ಕಾಣ್ತದೆ, ಗುಡ್ಡ ಗುಡ್ಡ. ಖುಷಿ ಆಗ್ತದೆ ಇದನ್ನು ನೋಡಿಕೊಂಡು ಹೋಗ್ಲಿಕ್ಕೆ. ಆ ಆವಾಗ ಬರುವಾಗ ತುಂಬಾನೇ ಕೋಲ್ಡ್ ಇತ್ತು ಆ ಪ್ಲೇಸಲ್ಲಿ. ಈಗ ಈಗ ಇದು ಇಳಿಯುವ ಪ್ಲೇಸಲ್ಲಿ ತುಂಬಾನೇ ಸೆಕೆ ಉಂಟು. ಇಲ್ಲಿ ಗುಡ್ಡ ಗುಡ್ಡ ಬೆಟ್ಟ ಇದ್ರೂ ಕೂಡ ಸೆಕೆ ಇತ್ತು. ನಾವು ಎರಡು ಗಂಟೆಗೆ ಇಲ್ಲಿ ಆ ಶೃಂಗೇರಿಯಿಂದ ಹನ್ನೊಂದುವರೆಗೆ ಹೊರಟಿದ್ದೇವೆ ಚಾ ಕುಡಿದು. ಈಗ ಮಧ್ಯಾಹ್ನ ಎರಡು ಗಂಟೆಗೆ ಇಲ್ಲಿ ರೀಚ್ ಆದ್ವಿ ಕೊಲ್ಲೂರಿಗೆ. ಎರಡು ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಗಿತ್ತು, ಊಟ ಮಾಡಿ ಬನ್ನಿ ಮೂರು ಗಂಟೆಗೆ ಓಪನ್ ಅಂತ ಹೇಳಿದರು. ಹಾಗಾಗಿ ನಾವೀಗ ಡೈರೆಕ್ಟ್ ಊಟಕ್ಕೆ ಹೋಗ್ತಾ ಇದ್ದೇವೆ. ಊಟದ ನಂತರ ನಮಗೆ ದರ್ಶನ ಸಿಗ್ತದೆ ದೇವರದ್ದು. ಮೂರು ಗಂಟೆಗೆ ಅಂತ ಓಪನ್ ಮಾಡೋದು. ನೋಡಿ ಇಲ್ಲಿ ಅನ್ನಪ್ರಸಾದ. ಅನ್ನಪ್ರಸಾದಕ್ಕೆ ಸ್ವಲ್ಪ ದಾರಿ ಒಳಗೆ ಒಳಗೆ ಉಂಟು, ನೋಡಿಕೊಂಡು ಹೋಗಬೇಕು. ಅಂದರೆ ನಮಗೆ ಅನ್ನ ಮತ್ತು ಸಾಂಬಾರು ಸಿಕ್ಕಿತು. ಅಂದರೆ ಲೇಟ್ ಆಗಿತ್ತಲ್ವ ನಾವು ಹೋಗುವಾಗ, ಪಲ್ಯ ಎಲ್ಲ ಖಾಲಿಯಾಗಿತ್ತು. ಸಾಂಬಾರು ಮಾತ್ರ ಒಳ್ಳೆ ಟೇಸ್ಟ್ ಇತ್ತು. ಅನ್ನ ಸಾಂಬಾರು ಎರಡು ಕೂಡ ಟೇಸ್ಟಿಯಾಗಿತ್ತು. ಹಾಗೆಯೇ ಮಜ್ಜಿಗೆ ಇತ್ತು, ಮಜ್ಜಿಗೆ ತಗೊಳ್ಳುವವರಿಗೆ. ನೋಡಿ ಆ ಕಡೆಯಿಂದ ಕೊಡಚಾದ್ರಿ ಬೆಟ್ಟ ಕಾಣ್ತದೆ. ಟ್ರೆಕ್ಕಿಂಗ್ ಎಲ್ಲ ಮಾಡುವವರು ಬೆಳಗ್ಗೆ ಬೇಗ ಬರಬೇಕು, ಆವಾಗ ಟ್ರೆಕ್ಕಿಂಗ್ ಮಾಡಲಿಕ್ಕೆ ಅಲ್ಲಿಗೆ ಹೋಗ್ಬೋದು ಕೊಡಚಾದ್ರಿ ಬೆಟ್ಟಕ್ಕೆ. ನೋಡಿ ದೇವಸ್ಥಾನ ಕ್ಲೋಸ್ ಉಂಟು, ಮೂರು ಗಂಟೆಗೆ ಬಾಗಿಲು ತೆಗಿತಾರೆ. ನಾವು ಊಟ ಮಾಡಿ ಬರುವಾಗ ಇಲ್ಲಿ ದೊಡ್ಡನೆ ಕ್ಯೂ ಇತ್ತು. ಸುತ್ತು ಸುತ್ತು ಸುತ್ತಾಗಿ ಅಲ್ಲಿ ಕೊನೆಯಲ್ಲಿ ಸಿಕ್ತು ನಮಗೆ ನಿಲ್ಲಕ್ಕೆ. ಆದರೆ ಪರವಾಗಿಲ್ಲ, ದೇವಸ್ಥಾನ ಈಗ ಕ್ಲೋಸ್ ಇರೋದ್ರಿಂದ ಇತ್ತು ಕ್ಯೂ. ಆಮೇಲೆ ಒಂದು ಬೇಗನೆ ಒಳಗೆ ಹೋಗ್ಲಿಕ್ಕೆ ಆಯಿತು, ಸ್ಪೀಡ್ ಹೋಗ್ತಿತ್ತು ಲೈನ್. ನೋಡಿ ಈಗ ನಾವು ದೇವಸ್ಥಾನದ ಒಳಗಡೆ ಹೋಗಿ ಕೂಡ ಹೊರಗಡೆ ಬಂದ್ವಿ. ಅಂದರೆ ಒಳಗಡೆ ಎಲ್ಲ ವೀಡಿಯೋ ಮಾಡಲಿಕ್ಕೆ ಇಲ್ಲಲ್ಲ, ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಈಗ ದೇವಸ್ಥಾನದಿಂದ ಹೊರಗಡೆ ಬಂದಿದ್ದೇವೆ. ಇನ್ನು ಇಲ್ಲಿ ತುಂಬಾನೇ ಬಾಯಾರಿಕೆ ಆಗಿತ್ತು. ಗೋಳಿ ಸೋಡಾ ಸೂಪರ್ ಇತ್ತು ಗೋಳಿ ಸೋಡಾ. ನಾನು ಇಷ್ಟು ಕಡೆಯಲ್ಲಿ ಗೋಳಿ ಸೋಡಾ ಕುಡ್ದಿದ್ದೇನೆ, ಆದರೆ ಈ ಗೋಳಿ ಸೋಡಾ ಉಂಟಲ್ಲ ಜಿಂಜರ್ ಫ್ಲೇವರ್, ಇದು ತುಂಬಾನೇ ಟೇಸ್ಟ್ ಇತ್ತು ಈ ಫ್ಲೇವರ್. ಹಾಗೆಯೇ ಇಲ್ಲಿ ಏನೆಲ್ಲ ಬೇಕು ಸ್ವಲ್ಪ ಸಣ್ಣ ಪುಟ್ಟ ಶಾಪಿಂಗ್ ಮಾಡಿದ್ವಿ. ಆಮೇಲೆ ಇಲ್ಲಿಂದ ಕೂಡ ಹೊರಟ್ವಿ. ಇನ್ನು ಪ್ಲ್ಯಾನ್ ಮಾಡಬೇಕು ಎಲ್ಲಿಗೆ ಹೋಗಬೇಕು ಅಂತೇಳಿ. ಒಂದು ನಾಯಿ ನೋಡಿ ಅಂತೆ ಕಾರಲ್ಲಿ, ನೋಡಿ ಎಷ್ಟು ಕ್ಯೂಟ್ ಮುದ್ದು ಮುದ್ದು ಉಂಟು ನೋಡಿ, ಎಷ್ಟು ಮುದ್ದು ಮುದ್ದು ಉಂಟು ಈ ನಾಯಿ ಮರಿ. ನೋಡಿ ಇದು ತಕೊಂಡ್ವಿ, ಗಾಳಿಗೆ ಸೌಂಡ್ ಆಗ್ತದಲ್ವಾ, ವಿಂಡ್ ಚೈಮ್ ಚೈನ್ ಚೈಮ, ಹೌದು ವಿಂಡ್ ಚೈಮ್ ಏನು ಹೇಳ್ತಾರಲ್ವ ಅದು. ನೋಡಿ ಇದು ಗಾಳಿಗೆ ಸೌಂಡ್ ಆಗ್ತದೆ. ಎಲ್ಲರೂ ಹೋ ವ್ಯಾನ್ ಹತ್ರ ಹೋಗಿ ಕೂತಿದ್ದಾರೆ. ನಾನಿಲ್ಲಿ ಸಣ್ಣ ಪುಟ್ಟದೊಂದು ಶಾಪಿಂಗ್ ನಂದು ಉಳಿದಿತ್ತು, ಹಾಗೆ ನಾನಿಲ್ಲಿ ಶಾಪಿಂಗ್ ಮಾಡಿ ಇನ್ನು ನಾನು ಕೂಡ ಹೋಗುದು, ನಾವು ಕೂಡ ಹೊರಟ್ವಿ. ಹಾಗೆಯೇ ಈ ವ್ಲಾಗ್ ಇಲ್ಲಿಗೆ ನಾನು ನಿಲ್ಲಿಸ್ತೇನೆ. ಇದು ವ್ಲಾಗ್ ಕಂಟಿನ್ಯೂ ಆಗ್ತದೆ. ನಾಳಿನ ವ್ಲಾಗಲ್ಲಿ ಇನ್ನು ಎಲ್ಲಿಗೆಲ್ಲ ಹೋಗಿದ್ದೇವೆ ಅಂತ ಹೇಳಿ ನಾಳಿನ ವ್ಲಾಗಲ್ಲಿ ನೋಡಿ.